ಶಿವಯೋಗಿ ಸಿದ್ದರಾಮೇಶ್ವರ ದೇವಸ್ಥಾನಕ್ಕಾಗಿ ಸೌದತ್ತಿಯಲ್ಲಿ ಭೋವಿ ವಡ್ಡರ ಸಮಾಜದಿಂದ ಬೃಹತ್ ಪ್ರತಿಭಟನೆ.
ಲಿಂಗರಾಜ ದೇಸಾಯಿ ಅವರಿಗೆ, ದಾನಶೂರ ಲಿಂಗರಾಜ ದೇಸಾಯಿ ಅವರಿಗೆ, ಬಡವರ ಶಿಕ್ಷಣ ಪ್ರೇಮಿ ದೇಸಾಯಿ ಅವರಿಗೆ. ಮಾನ್ಯ ನಮ್ಮ ಸಮಾಜದ ಎಲ್ಲ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದು ಅಷ್ಟೇ, ನಮ್ಮ ಸಮಾಜದ ಒಂದು ನ್ಯಾಯಕ್ಕಾಗಿ ಹೋರಾಟ ಮಾಡಲು ಈ ನಮ್ಮ ಸೆಂಟ್ರಲ್ ಅಂದರೆ ನಮ್ಮದು ಹುಬ್ಬಳ್ಳಿ ಧಾರವಾಡ, ಅದಕ್ಕಾಗಿ ಅವರು ಕಂಕಣಬದ್ಧರಾಗಿ ತೊಟ್ಟು ನಮ್ಮ ಸಮಾಜಕ್ಕೆ ಎಲ್ಲಿ ಅನ್ಯಾಯ ನಡೀತೈತಿ ಅವರು ಅಲ್ಲಿ ಧ್ವನಿ ಅಂತ ಎತ್ತುವಂಥ ಶಕ್ತಿ ನಮ್ಮ ಉಪ ಅಧ್ಯಕ್ಷರು, ರಾಜ್ಯದ ಉಪಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿಯವರಿಗೆ ನಿಮ್ಮೆಲ್ಲರೂ ಒಂದು ಅದು ಪಡ್ಕೊಂಡು ಅನುಗ್ರಹ ಪಡ್ಕೊಂಡು ಅವ್ರಿಗೆ ನಾವು ಒಂದು ಮಾಲಾರ್ಪಣೆ ಮಾಡ್ತೀನಿ. ಎಲ್ಲರೂ ಸಂತೋಷವಾಗಿ ನಮ್ಮವರು ಹಾರೈಸಿ.
ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ! ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ!
ನಗರ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ನಮ್ಮ ಶಾಂತಿನಗರದಲ್ಲಿ ನಮ್ಮ ಭೋವಿ ಸಮಾಜದವರು ಸುಮಾರು ಒಂದು 20 ವರ್ಷಗಳಿಂದ ಒಂದು ಸಿದ್ದರಾಮೇಶ್ವರ, ನಮ್ಮ ಕುಲಗುರುಗಳಾದ ಸಿದ್ದರಾಮೇಶ್ವರ ದೇವಸ್ಥಾನವನ್ನು ನಮ್ಮದು ಶಕ್ತಾನುಸಾರವಾಗಿ ಕಟ್ಟಿಕೊಂಡು ಅದನ್ನು ಪೂಜೆ ಮಾಡುತ್ತಾ ಗಿಡ ಮರಗಳನ್ನು ಬೆಳೆಸಿಕೊಂಡು ನಾವು ಪೂಜಿಸುತ್ತಾ ಬಂದಿರುವ ನಮ್ಮ ದೇವಸ್ಥಾನವನ್ನು ಈಗ ಅದೆಲ್ಲ ಪುರಸಭೆ ಹಂತದಲ್ಲಿ ಆಗಲಿ, ಒಂದು ರಾಜಕೀಯ ಒಂದು ಹಿರಿಯ ನಾಯಕರಲ್ಲಿ ಆಗಲಿ, ಒಂದು ಜಿಲ್ಲಾಧಿಕಾರಿ ಕಚೇರಿ ಮುಖಾಂತರ ಆಗಲಿ, ನಮ್ಮ ಬೋಯಿ ಸಮಾಜಕ್ಕೆ ಈಗ ಕೊಡ ಮಾಡುವಂಥ ಈ ದೇವಸ್ಥಾನದ ಜಾಗೆಗೆ ಅಡ್ಡಿ ಆತಂಕ ಮಾಡುವುದಲ್ಲದೆ ನಮ್ಮ ದೇವಸ್ಥಾನ ಕಿತ್ತು ಎಸೆಯಲು ಒಂದು ಹುನ್ನಾರ ನಡೆಸುತ್ತಿರುವ ದುಷ್ಟರಿಗೆ ಅವರಿಗೆ ಶಿಕ್ಷೆ ಆಗಬೇಕಂತೇಳಿ ನಾವು ಈ ಸಮಾಜದ ಎಲ್ಲ ಬಾಂಧವರು, ಅದರಂತೆ ಸಮಾಜದ ಎಲ್ಲ ಬಾಂಧವರಿಗೆ ಬದುಕಲು ಹಕ್ಕಿದೆ. ಅದಕ್ಕೆ ನಮ್ಮ ಹಕ್ಕು ಕಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿರೋ ದುಷ್ಟರಿಗೆ ಶಿಕ್ಷೆ ಆಗಬೇಕಂತ ನಾ ವಿನಂತಿ ಮಾಡಿಕೊಳ್ಳುತ್ತೇನೆ ಅಧಿಕಾರಿಗಳಲ್ಲಿ. ಪುರಸಭೆಗೆ ಸಂಬಂಧಪಟ್ಟಿರುವ ಜಾಗದಲ್ಲಿ ನಾವು 20 ವರ್ಷದಿಂದ ಕಟ್ಟಿಕೊಂಡಂಥ ದೇವಸ್ಥಾನವನ್ನು ಇವತ್ತು ಕಿತ್ತು ಎಸೆದು ಅಲ್ಲಿ ಶೌಚಾಲಯ ಕಟ್ಟುತ್ತಿತ್ತು ಅಂತ ಹೇಳಿ ಕೇಟ ಅವರು ಅರ್ಜಿ ಕೊಟ್ಕೊಂತ ಹೋಗುತ್ತಿರೋ ದುರ್ಬುದ್ಧಿ ಇದ್ದ ದುಷ್ಟರಿಗೆ ಕರೆದು ತಕ್ಕ ವಾರ್ನಿಂಗ್ ಮಾಡಬೇಕು. ಸಂಬಂಧಿಸಿದ ಅಧಿಕಾರಿಗಳಾಗಲಿ, ರಾಜಕೀಯ ಒಂದು ಹಿರಿಯರಾಗಲಿ, ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಕ್ಕೆ ಬಿಡಬೇಡ್ರಿ. ಶಾಂತಿನಗರದಾಗ ಹೆಸರಿನ ತಕ್ಕ ನಾವು ಶಾಂತರಾಗಿ ಬದುಕೋಣ, ಕ್ರಾಂತಿ ಆಗಬಾರ್ದು. ಈ ದೈವಕ್ಕೆ ನಾ ಏನೋ ನಮ್ಮ ತಪ್ಪು ಸಮಾಜದಿಂದ ಆಗಿದ್ರು ಅದನ್ನು ಮರೆತು ಇನ್ನು ಮುಂದೆ ನಮ್ಗೆ ಒಳ್ಳೆಯ ಒಂದು ಹಿತಚಿಂತಕರಾಗಿ ಮಿತ್ರ ಸಮಾಜಗಳಾಗಿ ನಮಗೆ ಸಹಾಯ ಮಾಡ್ರಿ ವಿನಃ ಅನ್ಯಾಯ ಮಾಡಬೇಡ್ರಿ ಅಂತ ಕೈ ಮುಗಿದು ಕೇಳ್ಕೊತೀನಿ ದೈವಕ್ಕೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಸೌದತ್ತಿಯ ಶಾಂತಿ ಕಾಲೋನಿಯಲ್ಲಿರುವ ಭೋವಿ ವಡ್ಡರ ಸಮಾಜಕ್ಕೆ ಸೇರಿದ ಜಾಗವನ್ನ ಕಬಳಿಸಲು ಕೆಲವರು ಪ್ರಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿ ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ವೇದಿಕೆ ಕ್ರಾಂತಿ, ಅಖಿಲ ಕರ್ನಾಟಕ ಭೋವಿಕಲ್ಲು ಬಂಡೆ ಮಣ್ಣು ಮತ್ತು ಕಟ್ಟಡ ಕಾರ್ಮಿಕರ ವೇದಿಕೆ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಶಿರಸಂಗಿ ಲಿಂಗರಾಜ ಸರ್ಕಲ್ ಸೌದತ್ತಿಯಿಂದ ಪ್ರಾರಂಭವಾದ ಪ್ರತಿಭಟನಾ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ತಹಶೀಲ್ದಾರ್ ಕಚೇರಿ ಇವರೆಗೂ ಪಾದಯಾತ್ರೆ ಮೂಲಕ ಆಗಮಿಸಿದ ಪ್ರತಿಭಟನಾಕಾರರು ತಮ್ಮ ಸಮಾಜಕ್ಕಾದ ಅನ್ಯಾಯದ ಬಗ್ಗೆ ತಹಶೀಲ್ದಾರರಿಗೆ ಮನವಿ ಅರ್ಪಿಸಿದರು.
ದೇವಸ್ಥಾನದ ಒಂದು ಕಾಗದ ಪತ್ರವನ್ನು ಸರಿಪಡಿಸಿಕೊಡಲು ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ, ಭೋವಿ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿರುವ ಜನರಿಗೆ, ಸಿದ್ದರಾಮೇಶ್ವರ ದೇವಸ್ಥಾನ ಪೂಜೆ ಮಾಡಲು ಅಡ್ಡಿಪಡಿಸುತ್ತಿರುವ ಜನರಿಗೆ, ಶಾಂತಿನಗರದಲ್ಲಿ ಕಟ್ಟಿಕೊಂಡು ಪೂಜೆ ಮಾಡುತ್ತಿರುವ ನಮ್ಮ ಕುಲಗುರುಗಳ ಸಿದ್ದರಾಮೇಶ್ವರ ಪೂಜೆ ಮಾಡಲು ನಮಗೆ ಅಡ್ಡಿಪಡಿಸುತ್ತಿರುವ ದುಷ್ಟರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿ ತನಕ ಅನ್ಯಾಯ, ಬೇಕೇ ಬೇಕು.
बोलो रेणुका माता की, बोलो यल्लम्मा माता की, बोलो छत्रपति शिवाजी महाराज की, बोलो संगोली रायಣ್ಣ की, बोलो वड्डर यल्लಣ್ಣ की, बोलो भारत माता की, बोलो झांसी की रानी की, बोलो रानी चन्नम्मा की, बोलो संगोली रायಣ್ಣ की, बोलो महाराणा प्रताप की, बोलो डॉक्टर बाबा साहेब ಅಂಬೇಡ್ಕರ್ ಅವ್ರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಮಾನ್ಯ ರಾಜ್ಯಾದ್ಯಂತ ನಮ್ಮ ಜನ ಕಡಿಮೆ ಇಲ್ಲ, ಅಧಿಕಾರದಾಗೂ ನಮ್ಮವ್ರು ಯಾರೂ ಇಲ್ಲ ಅನ್ನೋಗಿಲ್ಲ. 8-9 ಜನ MLA ಇದ್ದಾರೆ, ಒಬ್ಬರು MP ಇದ್ದಾರೆ, ಎಂಥ ಅಧಿಕಾರದೊಳಗದಾರೆ. ಅದೇನು ಸಾಮಾನ್ಯ ಅಲ್ಲ. ಆದ್ರೆ ದುಡ್ಕೊಂಡು ತಿನ್ನೋ ಜನ ಕುಡೋದು ಕಷ್ಟ ಆಗೈತೆ. ಇಲ್ಲಿ ಹಳ್ಳಿ ಒಳಗೆ ಮನೆಗಳು ಇರೋದನ್ನ ತೋರಿಸ್ಕೊಡಿಸ್ತೀವಿ. ದಯವಿಟ್ಟು ಇದನ್ನು ಸ್ವೀಕರಿಸಿ ಮುಂದಿನ ನಮ್ಮ ಸೂಕ್ತ ಕ್ರಮ ಕೈಗೊಂಡು ಎಲ್ಲಿ ನಮ್ಮದು ಕೆಲಸ ಆಗಬೇಕಾಗೈತೆ, ನಿಂತಾಗಿದೆ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಪಟ್ಟು ನಮಗೊಂದು ನ್ಯಾಯ ಒದಗಿಸಿಕೊಟ್ಟು ನಮ್ಮ ದೇವಸ್ಥಾನ ಕಟ್ಟಿಕೊಂಡು ನಾವು ಶಾಂತ ರೀತಿಯಿಂದ ನಾವು ಸಮಾಜ.
ಸಿದ್ದರಾಮೇಶ್ವರ ದೇವಸ್ಥಾನ ಏನೊಂದು ಕಟ್ಟಲಿಕ್ಕೆ ಜಾಗ ಬೇಕಂತ ಹೇಳಿ ಇವತ್ತು ಹೋರಾಟನ ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ವೇದಿಕೆಯನ್ನು ಮಾಡ್ತಾ ಇದ್ದೀವಿ. ಕಳೆದ ಸುಮಾರು 23-24 ವರ್ಷಗಳಿಂದ ಏನಿವತ್ತು ಸೌಂದತ್ತಿ ಊರಿನಲ್ಲಿ ಇವತ್ತು ಸಿದ್ದರಾಮೇಶ್ವರ ಒಂದು ದೇವಸ್ಥಾನ ಕಟ್ಟಬೇಕಂತೇಳಿ ಇವತ್ತು ನಮ್ಮ ಸಮಾಜ ಸಣ್ಣ ಸಮಾಜ ಇರೋದ್ರಿಂದ ಕೆಲವರು ಜನ ಸೇರಿ ಅದು ಸಮಾಜ ಇವತ್ತು ಸಿದ್ದರಾಮೇಶ್ವರಿ ಏನಿವತ್ತು ಗುಡಿಯನ್ನು ಕಟ್ಟಬೇಕಂತೇಳಿ ಇವತ್ತು ನಮ್ಮೆಲ್ಲ ಹಿರಿಯರು ಸೇರಿ ಇವತ್ತು ಅದನ್ನು 23 ವರ್ಷ ಕಾಲ ಸತತ ಹೋರಾಟ ಇದ್ರೊಳಗೆ ಒಂದು ಹಂತವಾಗಿ ಬಂದಿತ್ತು. ಮೊನ್ನೆ ಇವತ್ತು ತಹಶೀಲ್ದಾರ್ ಸಾಹೇಬ್ರೆ, ಇವತ್ತು ಸಿದ್ದರಾಮೇಶ್ವರಿಗೆ ಭೂಮಿ ಬೇಕಂತೇಳಿ ಇವತ್ತು ನಾವು ಮೊದಲನೇ ಸಮಾಜ ಸೌಂದತ್ತಿಯನ್ನ ಹೋರಾಟ ಮಾಡ್ತಾ ಇದ್ದೀವಿ. ಯಾರು ಕೂಡ ತಹಶೀಲ್ದಾರ್ ಅಧಿಕಾರಿಗಳು ಹೋಗಿ ನಮಗೆ ಜಾಗ ಕೊಡ್ರಿ ಸಿದ್ದರಾಮೇಶ್ವರ ಗುಡಿಗೆ ಅಂತೇಳಿ ಯಾವತ್ತು ನಾವು ಹೋರಾಟ ಮಾಡಿದ್ದಿಲ್ಲ. ಕೇವಲ ನಾವು ಮನವಿ ಕೊಟ್ಟರೆ ಸಾಕು, ಆ ತಕ್ಷಣ ತಹಶೀಲ್ದಾರನ ಸ್ಪಂದಿಸಿ ಯಾರ ಸಂಬಂಧಪಟ್ಟ ಇಲಾಖೆನ ಕರೆಸಿ ಅವರೆಲ್ಲ ಮಂಜೂರು ಮಾಡುವಂಥ ವ್ಯವಸ್ಥೆವನ್ನ ಪ್ರಾಮಾಣಿಕವಾಗಿ ತಹಶೀಲ್ದಾರ್ ಮಾಡ್ತಾರೆ. ಆದರೆ ನಮ್ಮ ತಹಶೀಲ್ದಾರ್ ಯಾಕೆ ಮಾಡಿಲ್ಲ ಅಂತ ನನಗೆ ಗೊತ್ತಿಲ್ಲ. ಹಾಗೂ ಈ ಭಾಗದ ಒಬ್ಬ ತಹಶೀಲ್ದಾರ್, ಒಬ್ಬ ದಂಡಾಧಿಕಾರಿಗಳು ತಾವು ಆಗೋದ್ರಿಂದ ನಮಗೆಲ್ಲರಿಗೂ ಕೂಡ ತಂದೆ ತಾಯಿ ತಾವಾಗಿರ್ತೀರಿ. ತಾವು ಏನೋ ಬೇರೆ ಸಮಾಜದನ್ನ ತೆಗೆದು ನಮ್ಗೆ ಕೊಡಂತ ಕೇಳ್ತಾ ಇಲ್ಲ. ನಾವೇನು ಕಷ್ಟಪಟ್ಟು ಅದನ್ನು 23-24 ವರ್ಷದಿಂದ ಕಾಪಾಡ್ತಾ ಬಂದಿದ್ದೇವೆ. ಏನು ಸರ್ಕಾರಕ್ಕೆ ತಮಗೆ ಮನವಿಯನ್ನು ಸಲ್ಲಿಸಿದ್ದೀವಿ, ಸರ್ಕಾರನೇ ಏನು ಮಂಜೂರು ಆದೇಶದಿಂದ ಪುರಸಭೆಗೆ ಕೊಟ್ಟಿದೆ, ಆ ಆಧಾರ ಮೇಲೆ ಕೇಳ್ತಾ ಇದ್ದೀವಿ. ಅಲ್ಲಿ ಕಾಣದ ಕೈಗಳು ಏನು ಇಲ್ಲ ಸಲ್ಲದ ಹೋಗಿ ಅಲ್ಲಿ ಮಾಡುವಂಥದ್ದು ಮತ್ತು ತಮ್ಮ ಅಧಿಕಾರಗಳನ್ನು ಯೂಸ್ ಮಾಡಿಕೊಂಡು ಅಲ್ಲಿ ನಮ್ಮ ಶೆಡ್ಡನ್ನು ಹಾಕಿರುವಂಥದ್ದು ತೆಗೆಯುವಂಥದ್ದು ಮಾಡ್ತಾ ಇದ್ದಾರೆ. ಇದು ಸಿದ್ದರಾಮೇಶ್ವರ ದೇವಸ್ಥಾನ ಕಟ್ಟಲಿಕ್ಕೆ ನಾವೇನು ಬೇರೆ ಏನು ಕಟ್ತಾ ಇಲ್ಲ ಸ್ವಾಮಿ. ಇವತ್ತು ಈ ತಾಯಿ ರೇಣುಕಾಂಬ ತಾಯಿ ಇರುವಂಥ ಸ್ಥಳದಲ್ಲಿ ಒಂದು ಸಿದ್ದರಾಮೇಶ್ವರ ಗುಡಿಯನ್ನು ದೇವಸ್ಥಾನ ಕಟ್ಟಲಿಕ್ಕೆ ಕೊಡ್ಲಾರ್ದಂತ ಇವತ್ತು ದಂಡಾಧಿಕಾರಿಗಳಾಗಿರ್ಬೋದು ಅಥವಾ ಪುರಸಭೆ ಚೀಫ್ ಆಫೀಸರ್ ಆಗಿರ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು, ನಿಮ್ಮ ಒಂದು ಏನು ಇವತ್ತು ಹೋಗಿ ಅಲ್ಲಿ ಬೇರೆ ಬೇರೆ ರೀತಿಯಿಂದ ನಮ್ಮ ಜನರಿಗೆ ತೊಂದರೆ ಕೊಡ್ತಾ ಇದ್ದೀರಿ, ಅದೆಲ್ಲ ಕೂಡ ನಿಲ್ಲಿಸಬೇಕು. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಹಿರಿಯರಾದಂಥ ತಾಲೂಕು ಉಪಾಧ್ಯಕ್ಷರು ಮಂಜುನಾಥ ಹಿರಿಯರವರು ಅವರ ಗಮನ ಬಂದಾಗ ತಟಸ್ಥ ಅವರು 10 ದಿವಸ ಹಿಂದಗಡೆ ಬಂದು ಇಲ್ಲ ಸಂಬಂಧಪಟ್ಟ ಅಧಿಕಾರಿ ಜೊತೆ ಮಾತನಾಡಿ ಅದಕ್ಕೆ ಏನ್ ಬೇಕು ದಾಖಲಾತಿಗಳನ್ನೆಲ್ಲ ಕೂಡ ಕೊಟ್ಟು ಹೋಗಿದ್ದಾರೆ. ಮತ್ತೊಂದು ನಾ ಕೇಳಿದ್ದೇನೆ ತಹಶೀಲ್ದಾರ್ ಸಾಹೇಬರು, ಇವತ್ತು ನಮ್ಮ ಹಿರಿಯರೆಲ್ಲ ತಮ್ಮ ಕಡೆ ಬಂದು ಎಷ್ಟೋ ಸಲ ಮನವಿ ಕೊಟ್ಟಿದ್ದಾರಂತೆ, ತಾವು ಅದಕ್ಕೆ ಯಾವುದೋ ರೀತಿಯಿಂದ ರೆಸ್ಪಾನ್ಸ್ ಕೊಟ್ಟಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಆದ ನಂತರ ಇವತ್ತು ಒಂದು ಅರ್ಜಿ ಕೊಟ್ಟಾಗ ತಹಶೀಲ್ದಾರ್ ಸಾಹೇಬರು ಮೊದಲೇ ಇರುತ್ತೆ, ಒಂದು ಸಮಾಜದ ಬಂದಾಗ ಹಾ ಹೌದಪ್ಪ ಇದು ಮಾಡ್ಬೇಕು ಅನ್ನೋ ಬೇಡ ಅಂತ ತಿಳ್ಕೊಂಡು ಸಮಯ ಅದು ಕೊಡ್ಲಿಕ್ಕೆ ನಿಮ್ ಕಡೆಯಿಂದ ಇಲ್ಲಪ್ಪ ಅಂತ ಹೇಳಿದ್ರೆ ನೀವು ನೇರವಾಗಿ ಹೇಳ್ಬೇಕಾಗಿತ್ತು ಇದು ಕೊಡ್ಲಿಕ್ಕೆ ಬರಲ್ಲ ಅಂತ ಹೇಳಿ. ಸರ್ಕಾರ ಕಡೆಯಿಂದ ಎಲ್ಲ ಆದಾಗ ಕೂಡ ತಾವು ವಿಳಂಬ ಮಾಡ್ತೀರ ಅಂತ ಹೇಳಿದಾಗ ಇದರಲ್ಲಿ ತಾವು ಯಾವ ರೀತಿ ವಿಚಾರ ಮಾಡ್ತೀರ ತಮ್ಮ ಬಿಟ್ಟಿದ್ದು. ಆದರೆ ಇವತ್ತು ಸಮಾಜ ಕಡೆಯಿಂದ ಬಹಳಷ್ಟು ಇವತ್ತು ನಾವು ನೋವನ್ನು ತಿಂದು ಇಲ್ಲಿ ಬಂದಿದ್ದೀವಿ ಸ್ವಾಮಿ. ಇವತ್ತು ನೀವು ತಹಶೀಲ್ದಾರ್, ಇವತ್ತು ನಾವು ರಾಜ್ಯದಲ್ಲಿ ನೋಡಿದ್ದೀವಿ, ಇದು ಮೊದಲನೇ ಹೋರಾಟ ನಮ್ದು ಸಿದ್ದರಾಮೇಶ್ವರ ಜಾಗಕ್ಕೆ. ಬಹಳಷ್ಟು ನಮಗೆ ಭೂಮಿಗಳನ್ನ ಇದಕ್ಕೆ ಕೊಡಿ ಹೋರಾಟ ಮಾಡಿದ್ದೀವಿ. ಆದ್ರೆ ಒಂದು ಸಿದ್ದರಾಮೇಶ್ವರ ಒಂದು ಗುಡಿ ಕೊಟ್ಟಾಗ ಒಂದು ಮನವಿ ಹೋದ್ರೆ ಸಾಕು ಸ್ವಾಮಿ, ಅವ್ರ ತಟಸ್ಥಂತ ಕರೆದು ಮಂಜೂರು ಮಾಡುವಂತ ಕೆಲಸ ಮಾಡ್ತಾರೆ. ತಾವು ಹೇಗೆ ಮಾಡಿದ್ರು ಗೊತ್ತಿಲ್ಲ. ಅದೇ ನಿಟ್ಟಿನಾಗಿ ಇವತ್ತು ನಾವೊಂದು ಸಣ್ಣ ಪ್ರಮಾಣದಲ್ಲಿ ಬಂದಿದ್ದೇವೆ ಸ್ವಾಮಿ. ಇವತ್ತು ಯಾಕಂತ ಹೇಳಿದ್ರೆ ತಹಶೀಲ್ದಾರ್ ಸಾಹೇಬರು ಯಾವ ನಿಟ್ಟಿನಲ್ಲಿ ಗಮನ ಬೇರೆ ತಂದ್ರೆ ಗೊತ್ತಿಲ್ಲ, ಆದ್ರೆ ನಮ್ಮ ಮುಖಾಂತರ ಸಮಾಜ ಕಡೆಯಿಂದ ಮೆಸೇಜ್ ಕೊಡಬೇಕು ತಮಗೆ, ಅಥವಾ ನಮ್ದೇನು ರಿಕ್ವೆಸ್ಟ್ ಇದೆ, ನಾವು ಇದನ್ನ ಮಂಜೂರು ಮಾಡಿಸ್ಕೊಡ್ರಿ, ನಮ್ಗಲ್ಲಿ ಸಿದ್ದರಾಮೇಶ್ವರ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡ್ರಿ, ತಾವೇನು ಸರ್ಕಾರ ಕಡೆಯಿಂದ ಏನು ಸವಲತ್ತು ಸಿಗ್ತದೆ ನಮ್ಗೆಲ್ಲರೂ ಕೊಡ್ರಿ ಅಂತ ಕೇಳ್ತಾ ಇದೀವಿ. ಅಥವಾ ನಾವು ಬೇರೆದವ್ರ ಕಿತ್ತು ನಮ್ಗೆ ಕೊಡು ಅಂತ ಹೇಳ್ತಾ ಇಲ್ಲ. ನೀವು ಬೇರೆದವ್ರ ಸ್ವಾಮಿ ಕೂಡ ನಮ್ಗೆಷ್ಟು ನೀವು ಇದನ್ನ ಪ್ರಾಮುಖ್ಯ ಕೊಡ್ತೀರೋ ಎಲ್ಲಾ ಸಮುದಾಯಗಳು ಕೂಡ ತಾವು ತಂದೆ ತಾಯಿಯಾಗಿರ್ತೀರಿ. ಹಾಗಂತೇಳಿ ಇವತ್ತು ಸಿದ್ದರಾಮೇಶ್ವರ ದೇವಸ್ಥಾನ ಜಾಗ ಏನಿದೆ ತಾವು ತಟಸ್ಥವಾಗಿ ಈ 8-15 ದಿವಸ ಒಳಗಡೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆದು ತಾವು ಅದನ್ನು ಮಂಜೂರು ಮಾಡಿಸಿ ನಮ್ಮ ಸಮಾಜಕ್ಕೆ ಒಪ್ಪಿಸ್ಬೇಕಂತ ಹೇಳಿ ಸಮಾಜ ಪ್ರಕಾರ ನಾವು ನಿಮ್ಮನ್ನ ಕೇಳ್ಕೊತಾ ಇದ್ದೀವಿ. ತಹಶೀಲ್ದಾರ್ ಸಾಹೇಬರು, ಇವತ್ತು ರಿಕ್ವೆಸ್ಟ್ ಮುಖಾಂತರ ನಾವು ಕೇಳ್ತಾ ಇದ್ದೀವಿ, 15 ದಿವಸ ಒಳಗಡೆ ತಾವೇನಾರ ಇದನ್ನು ಮಾಡಿಲ್ಲ ಅಂತ ಹೇಳಿದರೆ ಇಲ್ಲಿ 25,000 ಕನಿಷ್ಠ ಅಧಿಕ ಜನನ ಕರ್ಕೊಂಡು ಈ ಉಗ್ರ ಹೋರಾಟವಾದಂತಹ ಸೌಂದತ್ತಿಯಲ್ಲಿ ನಡೀತದಂತ ಈ ಪ್ರಮಾಣದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಿತ್ತಿರುವ ಬಗ್ಗೆ ಮನವಿ ನೀಡುವ ಕುರಿತು ಮಾನ್ಯರೇ, ಸೌಂದತ್ತಿಯ ಯಲ್ಲಮ್ಮ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ಪುರಸಭೆಗೆ ಸಂಬಂಧಿಸಿರುವ ಆಶ್ರಯ ಕಾಲೋನಿಯಲ್ಲಿ ಕಟ್ಟಿಕೊಂಡಿರುವ ಶ್ರೀ ಗುರು ಕಾಯಕ ಯೋಗಿ ಸಿದ್ದರಾಮೇಶ್ವರ ದೇವಸ್ಥಾನವನ್ನು ಹಾಗೂ ಸಮುದಾಯ ಭವನ ಜಾಗೆಯ ಮಂಜೂರಾತಿಗಾಗಿ ಸುಮಾರು 20 ವರ್ಷಗಳ ಹಿಂದೆ ಚಿಕ್ಕದಾದ ದೇವಸ್ಥಾನ ಕಟ್ಟಿಕೊಂಡು ಗಿಡ ಮರಗಳನ್ನು ಬೆಳೆಸಿಕೊಂಡು ಪೂಜಿಸುತ್ತಾ ಬಂದಿರುವ ಪರಿಶಿಷ್ಟ ಜಾತಿಯ ಬೋವಿ ವಡ್ಡರ್ ಸಮಾಜದವರು ಪುರಸಭೆಯಿಂದ ಠರಾವು ಮಾಡಿದ್ದನ್ನು ಮಂಜೂರು ಮಾಡಿ ಮಂಜೂರಾತಿಗಾಗಿ ಅಗತ್ಯವಾದ ದಾಖಲೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಕಚೇರಿಗೆ ಪ್ರಸ್ತಾವನೆ ಕಳಿಸುವಲ್ಲಿ ತಾರತಮ್ಯ ಮಾಡುತ್ತಿದ್ದು, ಇದು ನಮಗೆ ಅನ್ಯಾಯವಾಗುತ್ತಿದೆ. ಇದನ್ನು ಶಾಂತಿ ನಗರದ ಕೆಲವು ಜನರು ನಮ್ಮ ಸಮಾಜಕ್ಕೆ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ರದ್ದುಪಡಿಸಲು ಹಾಗೂ ಅಲ್ಲಿರುವ ದೇವಸ್ಥಾನವನ್ನು ಕಿತ್ತು ಹಾಕಿ ನಮ್ಮ ಸಮಾಜದವರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಜೀವ ಬೆದರಿಕೆ ಹಾಕಿ ಜಾತಿ ನಿಂದನೆ ಮಾಡಿ ಸಾರ್ವಜನಿಕರನ್ನು ಕರೆದುಕೊಂಡು ಶಾಂತಿ ಭಂಗ ಮಾಡುತ್ತಿರುವವರನ್ನು ಬಂಧಿಸುವುದು, ಸಂವಿಧಾನದಲ್ಲಿ ದಲಿತರಿಗೆ ಸಿಗುವ ನ್ಯಾಯ ರಕ್ಷಣೆಯನ್ನು ನೀಡಲು ಮಾನ್ಯರಲ್ಲಿ ಪ್ರಾರ್ಥಿಸಿಕೊಂಡ ಮನವಿ.
बोलो सिद्धरामैया जी महाराज की, सिद्धरामेश्वर महाराज की।
ವತಿಯಿಂದ ರಾಜ್ಯ ಸಮಿತಿ ಬೆಂಗಳೂರು ಇವತ್ತು ನೀವು ಒಂದು ಪ್ರತಿಭಟನೆ ಮಾಡಿ ಮನವಿಯನ್ನು ಕೊಟ್ಟಿದ್ದೀರಿ. ಇದಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ನಿಮ್ಮ ಯಾರು ಹನುಮಪ್ಪ ವಡ್ರವರು ಬಂದಿದ್ದರು, ಇದ್ರ ಬಗ್ಗೆ ಮಾತಾಡಿದ್ದಾರೆ. ಬಟ್ ಅವರು ಕೊಟ್ಟಿರುವಂಥ ದಾಖಲಾತಿ ಒಳಗೆ ಒಂದು ಪುರಸಭೆ ಉತ್ತಾರ ಐತಿ, ಇನ್ನೊಂದು ಅದು ಗೈರನ್ ಜಾಗ ಅಂತ ಎರಡು ರೀತಿ ಕಂಡು ಬಂದವು. ನಾ ಅವತ್ತೇ ಹೇಳಿದ್ದೆ ಅವ್ರಿಗೆ, ನಿಮ್ಗೆ ಯಾರು ಇದು ಮಾಡ್ತಾರೆ ಹೇಳ್ರಿ, ಅದು ಪುರಸಭೆ ಉತ್ತಾರದ್ರಿಂದ ಪೊಲೀಸರಿಗೆ ಹೇಳ್ತೀವಿ ನಾವು, ಪೊಲೀಸರಿಗೆ ಹೇಳಿ ನಿಮ್ಗೆ ರಕ್ಷಣೆ ಕೊಡ್ತೀವಿ ಅಂತ ನಾವು ಹೇಳಿದ್ವಿ. ಸೊ ಇನ್ನೊಂದು 2 ದಿನದಾಗ ನಾವು ಬಂದು ಸ್ಥಳ ತನಿಖೆ ಮಾಡಿ ಅದು ನಿಮಗೇನು ಮಾಡಬೇಕು ಇದು ಮಾಡ್ಕೊಂಡು
ಸರ್, ತಮಗೆ ಬಂದು ಭೇಟಿ ಆದ ನಂತರ ಕೂಡ ಅಲ್ಲಿರುವಂತ ಒಂದು ಪಾದಗಟ್ಟಿ ದೇವಸ್ಥಾನದ ಕಿತ್ತು ಹಾಕಿದ್ದಾರೆ ಸರ್.
ನಾ ಬಂದು ಹೋಗ್ತೀನಿ.
24 ವರ್ಷಗಳಿಂದ ಸಿದ್ದರಾಮೇಶ್ವರ ದೇವಸ್ಥಾನವನ್ನು ನಿರ್ಮಿಸಿ ನಿರಂತರ ಹೋರಾಟದ ಫಲವಾಗಿ ಪುರಸಭೆಯವರು ಈ ಜಾಗವನ್ನು ಭೋವಿ ವಡ್ಡರ ಜನಾಂಗಕ್ಕೆ ನೀಡಿದ್ದು ಅದರ ಠರಾವ್ ಪ್ರತಿ ಕೂಡ ಇದೆ. ಅಲ್ಲದೆ ಪುರಸಭೆಯ ಉತಾರ ನೀಡಿದೆ. ಅದರಲ್ಲಿ ಬೋವಿ ವಡ್ಡರ ಜನಾಂಗಕ್ಕೆ ಸೇರಿದ ಜಾಗ ಅಂತ ನಮೂದಿದೆ. ಹಾಗೂ ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನ ಸಭಾಭವನ ನಿರ್ಮಾಣ ಮಾಡಲು ಸಮಾಜ ಬಾಂಧವರು ಪ್ರಯತ್ನಿಸುತ್ತಿದ್ದಾರೆ. ಆ ಜಾಗವನ್ನ ಕಂಬಳಿಸಲು ಅನ್ಯಧರ್ಮೀಯರು ಪ್ರಯತ್ನಿಸುತ್ತಿದ್ದಾರೆ. ದೇವಸ್ಥಾನಕ್ಕೆ ಹಾಕಿದ ಶೆಡನ್ನ ಕೂಡ ತೆರವುಗೊಳಿಸಿ ಕಟ್ಟಡವನ್ನ ಧ್ವಂಸ ಮಾಡುವುದಲ್ಲದೆ ಅಲ್ಲಿಟ್ಟಿರುವ ದೇವರ ಫೋಟೋಗಳನ್ನು ಕೂಡ ದುಷ್ಕರ್ಮಿಗಳು ಬೇಕಾಬಿಟ್ಟಿ ಬಿಸಾಡಿದ್ದಾರೆ ಹಾಗೂ ಸಮಾಜ ಬಾಂಧವರ ಮೇಲೆ ಭಯದ ವಾತಾವರಣವನ್ನ ಸೃಷ್ಟಿಸಿದ್ದಾರೆ. ಇಂತಹ ಆರೋಪಿಗಳ ಮೇಲೆ ಕೂಡಲೇ ತಕ್ಷಣ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ನಿರಂತರ ಭೋವಿ ಜನಾಂಗದ ಮೇಲೆ ದೌರ್ಜನ್ಯ ನಡೆಯುತ್ತಿದ್ದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮವನ್ನು ಜರುಗಿಸದೇ ಇರುವುದು ವಿಪರ್ಯಾಸದ ಸಂಗತಿ. 12ನೇ ಶತಮಾನದಲ್ಲಿ ಬಸವಣ್ಣನವರ ಸಮಕಾಲೀನರಾದ ಸಿದ್ದರಾಮೇಶ್ವರ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಲು ಪ್ರತಿ ಗ್ರಾಮ, ತಾಲೂಕು, ಜಿಲ್ಲೆಗಳಲ್ಲಿ ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿದ್ದು, ಸೌದತ್ತಿಯಲ್ಲಿ ಮಾತ್ರ ಭೋವಿ ವಡ್ಡರ ಸಮಾಜದ ದಾಖಲಾತಿಗಳು ಎಲ್ಲಾ ಸರಿಯಾಗಿ ಇದ್ದರೂ ಕೂಡ ಪೊಲೀಸ್ ಇಲಾಖೆ, ತಾಲೂಕಾಡಳಿತ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಕೂಡಲೇ ಈ ಸಮಸ್ಯೆಗೆ ಸ್ಪಂದಿಸದೇ ಹೋದರೆ ಮುಂಬರುವ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡಲಾಗುವುದು ಎಂದರು.
Yes sir.
Sir, ಇದು ನಾವು ಭೋವಿ ವಡ್ಡರ ಸಮಾಜದವರು ಸಿದ್ದರಾಮೇಶ್ವರ ದೇವಸ್ಥಾನ ಗುರುತಿಸ್ಕೊಂಡಿದ್ದೆ ಸರ್. ಇದು ಭಾಳ ಒಂದು 20 ವರ್ಷ ಆಯಿತು. ಇದು ಶಾಂತಿನಗರ ಅಂತೇಳಿ ಇದು ಏರಿಯಾ. ಇದು ನಮ್ಮ ಭೋವಿ ಸಮಾಜದ ಕುಲ ಗುರುಗಳಾದಂಥ ಇಮ್ಮಡಿ ಸಿದ್ದರಾಮೇಶ್ವರದ ಒಂದು ದೇವಸ್ಥಾನ ನಾವು ಶಕ್ತಿ ಇದ್ದಷ್ಟು ಕಟ್ಟಿಕೊಂಡು ಪೂಜೆ ಮಾಡ್ಕೊತ ಇವೆಲ್ಲ ಗಿಡ ಮರಗಳನ್ನು ಬೆಳೆಸ್ಕೊಂಡ ನಮಗೆ ಪುರಸಭೆಯವರಿಂದ ಠರಾವು ಮಾಡಿಸ್ಕೊಂಡು ಸುಮಾರು ಒಂದು 15 ವರ್ಷಗಳಿಂದ ಅವರೆಲ್ಲ ನಮ್ಗೆ ಇದು ದಾಖಲೆಗೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಸ್ವಲ್ಪ ವಿಳಂಬ ಆಗಿದ್ದಕ್ಕೆ ಇಲ್ಲಿ ಜನರು ಸೇರಿಕೊಂಡು ನಮಗೆ ಜಾಗ ಬಿಡಿಸ್ಬೇಕು, ಕಸ್ಕೋಬೇಕು ಅಂತ ಒಂದು ಹುನ್ನಾರ ಮಾಡಿ ನಮ್ಗೆ ಇದು ಗುಡಿಯಲ್ಲಿ ಇರುವಂಥ ಎಲ್ಲನೂ ನಾವು ಮಾಡಿರುವಂಥ.
ಗಂಟೆ ಮತ್ತು ಇವನ್ನೆಲ್ಲ ಗಂಟೆ, ಪೂಜೆ ಸಾಮಾನು ಎಲ್ಲ ಕಿಲಿ ತೆಗೆದು ತೊಗೊಂಡು ಹೋಗೋದು, ಈ ಥರ ಎಲ್ಲ ಹಾನಿಕರ ಮಾಡೋದು ಮಾಡಕತ್ತಾರೆ ಇಲ್ಲೆಲ್ಲ.
ಹ್ಞೂ ಸರ್. ಎಲ್ಲ ಹಾನಿಕರ ಮಾಡೋದು ರೀ. ಮುಂದೆ ಇಲ್ಲಿ ಮಾಡಿದಂಥ ಒಂದು ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ತೊಂದರೆ ಪಡಿಸೋದು ರೀ. ಮತ್ತು ನಮ್ಮ ಕುಡಿದು ಅವಾಚ್ಯ ಶಬ್ದ ಜಾತಿ ನಿಂದನೆ ಮಾಡೋದು, ಜೀವ ಬೆದರಿಕೆ ಹಾಕೋದು ಮಾಡ್ತಾರೆ ಸರ್. ಯಾಕಂದ್ರೆ ಇದು ಜಾಗ ಪುರಸಭೆಗೆ ಸಂಬಂಧಪಟ್ಟಿದ್ದ ಜಾಗ ಐತೆ ಸರ್. ಇದು ಯಾರೋ ಆಸ್ತಿ ಒಳಗೆ ನಾವೇನು ತೊಂದರೆ ಮಾಡಿಲ್ಲ. ಆದ್ರೆ ಇಲ್ಲಿ ಅವ್ರು ಏನೋ ಒಂದು ದುರುದ್ದೇಶ ಇಟ್ಟುಕೊಂಡು ಜನರು ನಮ್ಗೆ ಇವ್ರನ್ನ ಹೊರಡಿಸ್ಬೇಕು, ಇವೆಲ್ಲ ಅಭಿವೃದ್ಧಿ ಮಾಡಿದಂಥ ದೇವಸ್ಥಾನ ನಾವು ಕಸ್ಕೋಬೇಕು ಅಂತ ಏನೋ ಒಂದು ಇದು ಮಾಡತ್ತಾರೆ ಸರ. ಅದಕ್ಕೆ ದಯವಿಟ್ಟು ಏನೈತಲ್ಲ ರೀ, ಇದು ನಮ್ಮ ಸಮಾಜಕ್ಕೆ ಮಾನ್ಯ ಶಾಸಕರು ಇದ್ದವ್ರು ಹಿಂದಿನವರು ಅದು ನಮ್ಮ ಸಮಾಜಕ್ಕೆ ಮಾಡಿಕೊಟ್ಟಿದ್ದಾರೆ. ಮುಂದೆ ಪುರಸಭೆಗೆ ಸಂಬಂಧಿಸಿದ ಅಧಿಕಾರಿಗಳು ದಾಖಲೆಗಳನ್ನ ಸ್ವಲ್ಪ ಒದಗಿಸಿಕೊಟ್ರೆ ಅದು DC ಅವರು ಅದನ್ನೆಲ್ಲ ನಮ್ಗೆ ಸಮಾಜಕ್ಕೊಂದು ಅದನ್ನು ಉತ್ತಾರ ಪೂರೈಸಿದ್ರೆ ನಾವು ಮುಂದಿನ ಒಂದು ಸಮುದಾಯ ಭವನ ಈ ಥರ ಏನೋ ಅಭಿವೃದ್ಧಿ ನಾವು ಭೋವಿ ಅಭಿವೃದ್ಧಿ ನಿಗಮದಿಂದ ಏನೋ ಅನುದಾನ ಪಡ್ಕೊಂಡು ನಾವು ಅಭಿವೃದ್ಧಿ ಪಡ್ಕೋಬೇಕು. ಮುಂದೆ ನಮಗೆ ಎಲ್ಲ ಜನ ಸೇರಿಕೊಂಡು ಈ ನಮ್ಮ ಗುರು ಸಿದ್ದರಾಮೇಶ್ವರದ ಒಂದು ಪ್ರತಿ ವರ್ಷ ಸರ್ಕಾರದ ವತಿಯಿಂದ ಆಚರಣೆ ಆಗುತ್ತೆ ಸಿದ್ದರಾಮೇಶ್ವರ ಜಯಂತಿ ಉತ್ಸವ ಅಂತೇಳಿ. ಅದ್ರಾಗೆಲ್ಲ ನಾವು ಒಂದಡಿ ಸೇರಿ ಇಂಥ ಒಂದು ವೈಭವ ಕಾರ್ಯಕ್ರಮ ಮಾಡೋಕ್ಕಾಗತ್ತೆ. ಇದಕ್ಕೆ ನಮಗೆ ಇಲ್ಲಿ ಜನ ನಮ್ಮ ತೊಂದರೆ ಪಡಿಸೋದಕ್ಕೆ ಯಾವ ರೀತಿ ಅವರು ಕುತಂತ್ರ ನಡೆಸ್ಯಾರ, ಇದಕ್ಕೆ ಹಿನ್ನೆಲೆ ಯಾರು ಅನ್ನೋದು ಸ್ವಲ್ಪ ಗೊತ್ತಿದ್ದರೂ ಕೂಡ ನಮಗೇನಂತಂದ್ರೆ ಇವರೆಲ್ಲರಿಗೆ ಎದುರಾಗಕ್ಕೆ ನಮ್ಮದು ಶಕ್ತರಿಲ್ಲ. ನಾವು ಸಣ್ಣ ಸಮಾಜ ಇರೋದ್ರಿಂದ ಈ ಎಲ್ಲರೂ ನಮ್ಮ ನಾಯಕರು ಬಂದು ಎಲ್ಲರಿಗೂ ಮನವಿ ಕೊಟ್ಟೀವಿ.
ನಮಗೆ ಹಿಂದ್ಕ ಸುಭಾಷ ಕೌಜಲಗಿ ಅಂತೇಳಿ ಕ್ಯಾಸ ಶಾಸಕರಿದ್ದರು.
ಕೌಜಲಗಿ
ಆ ಶಾಸಕರಿದ್ದ ಟೈಮ್ದಲ್ಲಿ ನನಗೊಂದು ಆಶ್ರಯ ಮನೆ ಒಂದು ಇಲ್ಲಿ ನನಗೆ ನೀಡಿದರು.
ಕೊಟ್ಟು ನೋಡಿ ಸರ್, ಮಾತಾಡ್ರಿ. ಹ್ಞೂ,
ಆಶ್ರಯ ಮನೆ ನೀಡಿದ ತಕ್ಷಣ ನಾನು ಹಂಗಾರೆ ಇಲ್ಲೆಲ್ಲ ಕಸ ಅದು ಇದು ಎಲ್ಲ ಬೆಳೀತಿತ್ತು. ಹಂಗಾರೆ ನಾನು ಏನೋ ಒಂದು ನಮ್ಮ ಗುರು ಅದಾರ ಅಂತ ಹೇಳ್ಕೊಂಡು ಒಂದು ಸಿದ್ದರಾಮೇಶ್ವರ ದೇವಸ್ಥಾನ ಮಾಡ್ಬೇಕಂತೇಳಿ ನಾನು ಈ ಗಲೀಜು ಜಾಗ ಇದ್ದಿದ್ದನ್ನು ಎಲ್ಲ ಸ್ವಚ್ಛತಾ ಮಾಡ್ಕೊತ ದಿನ ನಿರಂತರ ಪೂಜೆ ಪುರಸ್ಕಾರ ಮಾಡಿಕೊಂಡು ಇದು 9/7/2024 ಈ ಇವಾಗ ಘಟನೆ ನಡೆದಿದ್ರಿ. ನಾನು 2002ರಾಗ ನಾನು ಇಲ್ಲಿ ಬಂದಾಗ ನನಗೆ ಯಾರು ಏನು ಅಡ್ಡಿಪಡಿಸಿರ್ಕಿಲ್ಲ, ಯಾರೇನು ತೊಂದರೆ ಮಾಡಿರ್ಕಿಲ್ಲ. ಆವಾಗಿಂದ ನಾನು ಇಲ್ಲಿ ಗಿಡ ಮರಗಳನ್ನೆಲ್ಲ ಬೆಳೆಸಿಕೊಂಡು ಎಲ್ಲ ಜನ ನಮ್ಮ ಗುಂಪು ಕಟ್ಕೊಂಡು ಗುಂಪು ಕಟ್ಕೊಂಡು ನಮಗೆ ಷಡ್ಯಂತ್ರ ಮಾಡಾಕತ್ತಾರೆ ಸರ.
ಷಡ್ಯಂತ್ರ ಮಾಡಾಕತ್ತಾರೆ, ಇದನ್ನು ನಾವು ಕಸ್ಕೋಬೇಕು ಅಂತೇಳ್ರಿ.
ಇದನ್ನು ಕಸ್ಕೋಬೇಕು ಅಂತ ಹೇಳಿ ಕ್ಯಾಸ ಅದನ್ನು ಇಲ್ಲ ಸಲ್ಲದ ಅರ್ಜಿಗಳ ಕೊಟ್ಟು ಅಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನು ನೀಡಿ ನಮಗೆಲ್ಲ ಅನ್ಯಾಯ ಮಾಡಾಕತ್ತಾರೆ ಸರ.
ಹ್ಞೂ ರೀ, ಮತ್ತು ಇಲ್ಲ ಸಲದ ಅರ್ಜಿನೂ ಕೊಡತ್ತಾರ ಮಾಹಿತಿ ನಮಗೆ
ನಮ್ಮ ವಡ್ಡರ ಭೋವಿ ಸಮಾಜಕ್ಕೆ, ನನ್ನ ಸಮಾಜಕ್ಕೆ ಇರಲಿ ಅಂತೇಳಿ ಇದೊಂದು ಮನೋಭಾವನೆಯಿಂದ ನಾನು ದುಡ್ಕೊತ ಬಂದೇನಿ.
ಸಮಾಜಕ್ಕೆ
ಆದರೂ ಕೆಲವು ಜನ ನಮ್ಮ ಸಮಾಜದವ್ರಿಗೆ ಹೇಳಿದ್ರು ಕೂಡ ಅವರು ಅಲಕ್ಷತನ ಮಾಡಾಕತ್ತಾರೆ ಸರ. ಆದರೂ ಕೂಡ ನನಗೆ ಸ್ವಲ್ಪ ಸರ್ಕಾರ ಅಧಿಕಾರಿಗಳು ನಮಗೆ ಸರಿಯಾಗಿ ಇದನ್ನು ಗಮನಿಸಿ ನಮಗೆ ಸರ್ಕಾರದ ಇದರಿಂದ ನಮಗೆ ಸರಿಯಾಗಿ ಇದೊಂದು ಸಮುದಾಯ ಭವನ ಆಗಲಿ, ನಮ್ಮ ಎಲ್ಲ ಜಾತಿಯವ್ರಿಗೆ ಆಗಲಿ, ನಮ್ಮ ಸಮಾಜದವ್ರಿಗಾಗಲಿ, ಅನೇಕ ಜಾತಿಗಳಿದ್ದರೂ ಕೂಡ ಅವ್ರಿಗೇನು ಇಲ್ಲಿ ಕಲ್ಯಾಣ ಮಾಡಾಕ, ಮುಂದೆ ಅವ್ರಿಗೆ ಕುಂಡ್ರಾಕ, ಮಲ್ಕೊಳಾಕ, ಏನು ಅವ್ರಿಗೆ ಕುಡಿಯಾಕ ನೀರಿಂದ ನಾವು ಯಾರಿಗೆ ಏನು ತೊಂದರೆ ಮಾಡೋದಿಲ್ಲ.
ಸರ್ಕಾರ ಅಧಿಕಾರಿಗಳು ರೀ ಸರಿಯಾಗಿ ಇದನ್ನು ಅಗತ್ಯವಾದ ದಾಖಲೆಗಳನ್ನು
ಇಲ್ಲಿ ನಾವು ಮಾಡಿನೂ ಇಲ್ಲ. ಒಂದು ದೇವಸ್ಥಾನ ಅಂದ್ರೆ ಒಂದು ಒಳ್ಳೆಯ ಮನೋಭಾವದಿಂದನ ನಾವೆಲ್ಲಾನು ಇದನ್ನು ಮಾಡ್ಕೊಂಡು ನಿಭಾಯಿಸ್ಕೊಂಡು 2024ರವರೆಗೂ ಬಂದೇನೆ, 2002ರಿಂದ ಸರ.
ಒಡ್ರ ಸಮಾಜಕ್ಕಾಗೆ ಮಾಡಕತ್ತೀವಿ ಸರ್. ಇದು ನಮ್ಮದು ಒಬ್ಬರು ಸಮಸ್ಯೆ ಇಚ್ಛೆ ಅಂದಲ್ಲ, ನಮ್ಮದು ಒಡ್ರ ನಮ್ಮ ಬೋವಿ ಸಮಾಜ ತಾಲೂಕಾ ಸಮಾಜಕ್ಕೆ ಏನೈತಲ್ರಿ, ಅವ್ರಿಗಾಗಿ ನಾವು ಇದನ್ನು ಮಾಡಾಕತ್ತಿದ್ದು. ಅವರೆಲ್ಲರೂ ಸಮಾಜದಂತ ನಾವು ಮಾಡಾಕತ್ತೀವಿ ರೀ. ಆದ್ರೆ ಸಮಾಜಕ್ಕೆ ಕೆಲವೊಂದು ಮಂದಿಗೆ ತಪ್ಪು ಗೈಡೆನ್ಸ್ ಹೇಳಿ ಅವ್ರು ಸರಿ ಸಿಕ್ಕಾಟ ನಮ್ಮೊಳಗೆ ಒಂದು ಬಿರುಕು ಮೂಡಿಸಿ ಅವರು ಏನತ್ತಲ್ಲ ನಮ್ಗೆ ಅದನ್ನು ತಾವು ತಗೊಳಕ್ಕಂತ ಒಂದು ಪ್ರಯತ್ನ ಮಾಡಾಕತ್ತಾರೆ ಸರ್. ಅದಕ್ಕೆ ದಯವಿಟ್ಟು ಆ ಪ್ರಯತ್ನಕ್ಕೆ ಕೈ ಬಿಟ್ಟು ಅಂತ ಅವರು ಇಲ್ಲಿ ವಿನಂತಿ ಮಾಡ್ಕೋತೀವಿ ಸರ್. ಅದಕ್ಕೆ ಸರ್ಕಾರದ ವತಿಯಿಂದ ಏನೋ ಒಂದು ಮಾಡೋಕೆ ಯಾರೋ ಒಂದು ವಿಳಂಬ ಧೋರಣೆ ತೋಡಕತ್ತಾರ. ಅದನ್ನು ಅದು ನಿಂತು ನಮಗೇನು ಅಗತ್ಯವಾದ ದಾಖಲೆಗಳನ್ನು ಪೂರೈಸಿ ಜಿಲ್ಲಾಧಿಕಾರಿಗಳಿಂದ ನಮಗೆ ಇದನ್ನು ದಾಖಲು ಮಾಡಿಕೊಟ್ಟು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಇದು ಸಹಾಯ ಆಕೈತೆ ಅಂತೇಳಿ ಎಲ್ಲರೂ ವಿನಂತಿ ಮಾಡ್ಕೊಂಡೆ ಸರ್.
ಗುಡಿ, ದೇವಸ್ಥಾನ ಗುಡಿಗೆ.
ಸಿದ್ದರಾಮೇಶ್ವರ ದೇವಸ್ಥಾನ ಇಲ್ರಿ ನಮ್ಗೆ. ಫಂಕ್ಷನ್ ನಾವು ತಹಸೀಲ್ದಾರ್ ಕಚೇರಿ ಒಳಗೆ ಮಾಡ್ತೀವಿ ರೀ. ಅದಕ್ಕೆ ಸರ್ಕಾರದಿಂದ ನಮಗೆ ಇದೊಂದು ಗುಡಿ ಕಟ್ಟಾಕ ಇಲ್ಲಿ ಒಂದು ನಮಗೊಂದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೊತೀವಿ.
ನಮ್ಗೆ ಒಟ್ಟು ಸಿದ್ದರಾಮಯ್ಯ ಜಯಂತಿ ಆಗ್ಬೇಕು ಸರ್. ಗೌರ್ಮೆಂಟಿಂದ ಅನುಕೂಲ ಮಾಡಿಕೊಡ್ಬೇಕು ನಮಗೆ ಸರ್.
ತಮ್ಮ ಹೆಸರು?
ಸದಾನಂದ ರೀ.
ಈ ಪ್ರತಿಭಟನೆಯ ನೇತೃತ್ವವನ್ನು ಮಂಜುನಾಥ್ ಹಿರೇಮನಿ, ರಾಜ್ಯ ಉಪಾಧ್ಯಕ್ಷರು, ಅಖಿಲ ಕರ್ನಾಟಕ ಯುವ ವೇದಿಕೆ ಇವರು ವಹಿಸಿದ್ದರು. ಈ ಪ್ರತಿಭಟನೆಯಲ್ಲಿ ಶ್ರೀ ವಿಬಿ ರಾಮಚಂದ್ರ ಅಧ್ಯಕ್ಷರು, ಉತ್ತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕೆಂಪು ಸೇನೆ, ಮಂಜುನಾಥ ಹಳಿಯಾಳ ಉಪಾಧ್ಯಕ್ಷರು, ಫಕೀರಪ್ಪ ಭೋವಿ, ಹನುಮಂತ ಬೋವಿ ವಡ್ಡರ್, ಬಸವರಾಜ ಆನೆಗುಂದಿ ತಾಲೂಕಾ ಅಧ್ಯಕ್ಷರು, ಸೌವದತ್ತಿ ರಾಘವೇಂದ್ರ ದೊಡ್ಮನಿ ಅಧ್ಯಕ್ಷರು, ಬೈಲಹೊಂಗಲ ರಾಜೀವ್ ಗಾಂಧಿ ವಡ್ಡರ್ ಅಧ್ಯಕ್ಷರು, ಚಿಕ್ಕೋಡಿ ಹನುಮಂತ ಬೋವಿ ಸೌದತ್ತಿ ಮುಖಂಡರು ಆನಂದ್ ಕೆಲಕೇರಿ, ಶ್ರೀನಿವಾಸ್ ಮುಗದ್, ಗಣಪತಿ ಮೋರಬ್, ಲಕ್ಷ್ಮೀ ಹೊಸೂರ್ಕರ್ ಮಹಿಳಾ ಅಧ್ಯಕ್ಷರು, ಲಕ್ಷ್ಮೀ ಬಂಡಿ ವಡ್ಡರ್, ತಿಮ್ಮವ್ವ ಬಂಡಿ ವಡ್ಡರ್, ಹನುಮ ಬಂಡಿ ವಡ್ಡರ್, ಎತ್ತಿನ ಗುಡ್ಡ ಶಿಲ್ಪಾ ಬೈಲಹೊಂಗಲ್ ಅಧ್ಯಕ್ಷರು ಮಂಜುನಾಥ್ ವಡ್ಡರ್ ಮೊದಲಾದವರು ಭಾಗವಹಿಸಿದ್ದರು.